ನೀವ್ಯಾಕೆ ಸರ್?
ಅಣ್ಣ, ನಾವು ಕಪ್ಪು ಇದ್ರೆ ಗೊತ್ತಾಗ.
ಕಪ್ಪು ಒರಿಜಿನಲ್ ಕಲರ್, ಏನಾಗಲ್ಲ. ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಯಾಕೆ ಅಂತ ಹೇಳಿದ್ರೆ ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ನಿಮ್ಮೆಲ್ಲರ ಸಪೋರ್ಟು ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಎಷ್ಟೋ ಕಡೆ ಕರೆದ್ರೂ ಬರಲ್ಲ, ಅಟ್ಲೀಸ್ಟು ನಮಗೆ ಇಷ್ಟೊಂದು ಸಪೋರ್ಟಿವ್ ನಿಂತಿದ್ದೀರಲ್ಲ, thank you, thank you so much. Last time press ಮೀಟಲ್ಲಿ ಹೇಳಿದ್ದೀವಿ ಸಿನಿಮಾದಲ್ಲಿ ಏನೇನಿದೆ ಅಂತೆಲ್ಲ. ನಮ್ಮ ಮಾಂತೇಶು ಫಸ್ಟ್ ಬಂದಿದ ತಕ್ಷಣ ಮೈಕ್ ನನ್ನ ಕೈ ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಫುಲ್ಲು ನಡುಗ್ತದಂತೆ, ಅದೇನೋ ಯಾವಾಗಲೂ ಹಂಗೆ ಅಂತಾನೆ. ಅಲ್ಲ, ನಂಗೆ ಸ್ಟಾರ್ಟಿಂಗ್ ಟ್ರಬಲ್ ಹಳೆ ಚೇತಕ್ ಗಾಡಿ ಇದ್ದಂಗೆ ಒಂದು ಸ್ವಲ್ಪ ಕಿಕ್ ಕೊಡೋದು ಆದಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ, ಅದಕ್ಕೆ ಫಸ್ಟು ನನಗೆ ಕೊಟ್ಬಿಟ್ಟ. ಸೊ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಯಾವಾಗಲೂ ಹೇಳ್ತಿದ್ದೀನಿ ನಾನು, ಇಷ್ಟು ದಿನ ನಾವು ಏನು ಮಾಧ್ಯಮದಲ್ಲಿ ಕಾಣಿಸ್ಕೊಂಡ್ವಿ, ಟಿ ವಿ ಕಾರ್ಯಕ್ರಮಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡು ಒಂದು ಬ್ರೇಕ್ ಸಿಕ್ಕಿದೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಈ ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ಗೆ ಬ್ರೇಕ್ ಸಿಗುತ್ತೆ ಅಂದರೆ ಈ ಸಿನಿಮಾದಲ್ಲಿ ನನಗೆ ಸಿಗುತ್ತೆ. ಸೊ ನಿಜವಾಗ್ಲೂ ಅಷ್ಟು ಒಂದು ಸ್ಪೇಸ್ ಸಿಕ್ಕಿದೆ. ಆಮೇಲೆ ಎಲ್ಲ ಕಡೆ ಆ್ಯಕ್ಟ್ ಮಾಡಬೇಕಾದ್ರೂ ಅಷ್ಟೇ, ನವೀನ್ ಸರ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಪ್ರೊಡ್ಯೂಸರ್ ಅಂತೂ ಈ ಜಾಗಕ್ಕೆ ಈ ಐಟಮ್ ಬೇಕಾಗಿರ್ಬೋದು, ಏನೇ ಆದರೂ ಸೂಪರ್ ಸಪೋರ್ಟ್ ಮಾಡಿದ್ದೀರಾ ಮೇಡಮ್. ನಿಜವಾಗ್ಲೂ ನಿಮ್ಮ ಡೆಡಿಕೇಶನ್ನು ಮೆಚ್ಚಲೇಬೇಕು. ಎಲ್ಲೋ ಇಷ್ಟು ಬಜೆಟಲ್ಲಿ ಮಾಡೋಕ್ಕೆ ಹೋಗಿ ಅದು ಇಷ್ಟಾಗೋಗಿದೆ ನಿಮಗೆ. ಆ ರಾಯರು ನಿಮಗೆ ಅಷ್ಟು ದುಡ್ಡನ್ನು ವಾಪಸ್ ಕೊಡಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಇದೇ ಥರ ಸಿನಿಮಾ ಒಂದು ಐವತ್ತಾದರೂ ಮಾಡಿ ಮೇಡಮ್, ಅಂದರೆ ಬೇರೆ ಬೇರೆ ಕತೆ ಇಟ್ಕೊಂಡು ಮಾಡಿ. ಜೊತೆಗೆ ಏನಂದರೆ ನಾನು ಈ ಟೀಮ್ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಒಂದು ಸಣ್ಣ ಕ್ಯಾರೆಕ್ಟ್ರೂ ಕಲಾವಿದ್ರನ್ನ ಕರೆಸಿ ಆ್ಯಕ್ಟ್ ಮಾಡಿಸಿದ್ದಾರೆ. ಯಾರೋ ಅಲ್ಲಿ ನಿಂತಿರೋರ್ನ ನಿಲ್ಲಿಸ್ಬಿಟ್ಟು ಆ್ಯಕ್ಟ್ ಮಾಡಿಸಿಲ್ಲ. ಯಾಕೆಂದರೆ ಕಲಾವಿದರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಜೊತೆಗೆ ಕಲಾವಿದ್ರಿಗೆ ಕೆಲಸ ಕೊಟ್ಟಿದ್ದಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲೋ ಏನೋ ಮಾಡಿ ಅಂದರೆ ಇವಾಗೆಲ್ಲ ಒಂದು ಸಣ್ಣ ವೀಡಿಯೋ ವೈರಲ್ ಆಗಿಬಿಟ್ರೆ ಬೆಳಗ್ಗೆ ಅವ್ರು ಸ್ಟಾರ್ಗಳಾಗ್ಬಿಡ್ತಾರೆ, ಅವ್ರನ್ನ ಸಿನಿಮಾಗಳಲ್ಲಿ ಹಾಕೊಂಡ್ಬಿಡ್ತಾರೆ. ಬಟ್ ನಾವು ರಂಗಭೂಮಿ ಕಲಾವಿದರು ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಹದಿನಾಲ್ಕು ವರ್ಷ ಕಷ್ಟಪಟ್ಟು ಇವತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೊಂತ ಇದ್ದೀವಿ. ಇಂಥ ತಂಡದಿಂದ ನಮ್ಮಂಥವ್ರಿಗೆ ಕೆಲಸ ಸಿಗುತ್ತೆ. Thank you so much sir, thank you.
ಧನ್ಯವಾದಗಳು ಸರ್. ನಿಮ್ಮನ್ನು ಮಾತಾಡ್ಸೋಕ್ಕಿಂತ ಮುಂಚೆ ಇನ್ನಿಬ್ರು ಕಲಾವಿದರಿದ್ದಾರೆ, ಶರತ್ ಅವರು ಹಾಗೆ ಹರ್ಷಿತಾ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಶರತ್ ಅವ್ರು ಬರ್ಬೇಕು. ಓಕೆ, ಲಾಸ್ಟ್ ಟೈಮ್ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದ್ರು, ದೆವ್ವ ಮಾತಾಡ್ಸಿತ್ತು ಅಂತ. ನಿಮ್ಮನ್ನ ಮಾತಾಡ್ಸ್ಲಿಲ್ವಾ ಈ ಸಿನಿಮಾದಲ್ಲಿ?
ಅವರೇ ಓಡೋಗಿರ್ತದೆ ನೋಡಿದ್ರೆ.
ಎಸ್, ಎಲ್ರಿಗೂ ನಮಸ್ಕಾರ. ಆ, ಹ್ಮ್.
ಸಿನಿಮಾದಲ್ಲಿ ನನ್ ಜೋಡಿ ಬೈ ಕಡೆ.
ಮಚ್ಚ ಎಲ್ಲೋದ್ರು ಹಿಂಗೆ ಅಲ್ವಾ ನೀನು? ಓಕೆ, ಬರ್ತೀನಿ, ಪಾಯಿಂಟಿಗೆ ಬರ್ತೀನಿ, ಇರೋ ಒಂದು ನಿಮಿಷ
ನಿಮಗ್ ಜೋಡಿ ಕೊಟ್ಟಿಲ್ವಾ ಈ ಸಿನಿಮಾದಲ್ಲಿ? ಮಹಾಂತೇಶ್ ಅವ್ರಿಗೆ ಜೋಡಿ ಕೊಟ್ಟಿಲ್ವಾ ಈ ಸಿನಿಮಾದಲ್ಲಿ?
ಬರ್ತೀನಿ ಮೇಡಮ್, ಬರ್ತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಬಂದಿರೋ ಮಾಧ್ಯಮ ಮಿತ್ರಕ್ಕೆ ಎಲ್ರಿಗೂ thank you. Chetan sir, thank you so much for coming. ಇವತ್ತು ಇಂಡಸ್ಟ್ರೀಲಿ ಹೊಸ ತಂಡಗಳು ಬಂದಾಗ ಒಂದಿಷ್ಟು ದೊಡ್ಡವರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ಹೊಸ ತಂಡಕ್ಕೆ ನೀವು ಬಂದಿದ್ದು ಬಹಳ ಖುಷಿ ವಿಚಾರ. ಯಾಕಂದ್ರೆ ಈಗ ಹೊಸ ಎರಾ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ನ್ಯೂ ಕಮರ್ಸ್ಗೆ ಎಲ್ಲ ದೊಡ್ಡ ದೊಡ್ಡ ಹೀರೋಗಳಿರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಎಲ್ಲರೂ ಸಾಥ್ ಕೊಟ್ಟು ಬನ್ನಿ ಅಂತ ಕರೀತಾ ಇದ್ದಾರೆ. ಆ, ಇದು ಒಂದು ಖುಷಿ ವಿಚಾರ ಹೇಳೋಕ್ಕೆ. Thank you so much sir. ಜೊತೆಗೆ ಹಾಂ ಮಚ್ಚ ಬರ್ತೀನಿ. ಎಸ್, Na Ninna Bidalare ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಅದು ಅಣ್ಣನ ಜೊತೆಗೆ ಇದೆ. ಮಚ್ಚ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ನೀ ಕೆಲಸ ಯಾವಾಗಲೂ ಮಾಡ್ತಿರ್ತೀಯ, ಇಪ್ಪತ್ತು ದಿನ ಬರೀ ಟ್ರಿಪ್ಪಲ್ಲೇ ಇರ್ತೀಯಲ್ಲ, ಹೆಂಗ ನೀನು? ಬರೀ ಅವ್ರ ವೈಫ್ ಕರ್ಕೊಂಡು ಟ್ರಿಪ್ ಊರು ಸುತ್ತಾನೆ ಇರ್ತಾನೆ, ಸ್ಟೇಟಸ್ ಇಡ್ತಾನೆ, ಹೋದ್ರೆ ರಾಯಿಗೆ ಹೋಗಿರ್ತಾನೆ, ಇಲ್ಲಾಂದ್ರೆ ಗುಡ್ಡದಲ್ಲಿ ಇರ್ತಾನೆ. ಹೆಂಗೆ ಇದು?
ಹತ್ತು ದಿನ ಕೆಲಸ ಮಾಡೋಣ, ಇಪ್ಪತ್ತು ದಿವಸ ಹೆಂಡತಿ ಜೊತೆ ಸುಖವಾಗಿರೋಣ ಅಂತ.
ಆಯಿತು, ಈಗ ಮನೆಗೆ ಹೋಗಿ ಗೊತ್ತಾಗುತ್ತೆ. ಎಸ್,
ಅಲ್ಲ, ನನ್ನ ಹೆಂಡತಿ ಜೊತೆನೆ ಸುತ್ತಾ ಇದೆ ಅಂತ ಅದನ್ನು ಹೇಳು.
ನಾನ್ಯಾಕೆ ನಾನ್ಯಾಕೆ ಹೇಳಿ ಮರಾಯ. ಓಕೆ, ಎಸ್ ಮೇಡಮ್, ನಿಮ್ಮ ಸ್ಟಂಟ್ಸ್ ಎಲ್ಲ ನೋಡಿದೆ, ಭಾಳ ಖುಷಿ ಆಯಿತು ನನಗೆ. ಮಾಸ್ಟ್ರು ಮೊನ್ನೆ ಒಂದು ಸಾರಿ ಸ್ಟಂಟ್ಗೆ ಅಂತ ಸಾಂಗಲ್ಲಿ ಹಾಕಿದ್ರು, ರೋಪು ಜಂಪು ಎಲ್ಲ. ಆದರೆ ಹುಡುಗ ಆಗಿ ನನಗೆ ಫಸ್ಟ್ ಟೈಮ್ ನಾನು ಹಾಕಿದ್ದು, ಏನೋ ಏನೋ ಆಗಲ್ಲ ಬಿಡು ಮಾಸ್ಟ್ರು, ಸೇಫ್ಟಿ ಎಲ್ಲ ಮಾಡಿರ್ತಾರೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ. ಓ ದಬಾ ಅಂತ ಹಿಂಗೆ ಬಿದ್ದೆ. ವಾಪಸ್ ಎದ್ದು ನೋಡ್ತೀನಿ, ಮೈ ಕೈ ಎಲ್ಲ ಕೆರ್ತ್ಕೊಂಡ್ಬಿಟ್ಟಿತ್ತು, ಎಲ್ಲ ಕಡೆ ರಕ್ತ. ಆ, ಇದನ್ನೆಲ್ಲ ಮೀರಿ ಆ, ಇಷ್ಟು ಒಳ್ಳೊಳ್ಳೆ ಸ್ಟಂಟ್ಸ್ ಮಾಡಿದ್ದೀರಾ. ನಿಮ್ಮ ಈ ಆನೆಸ್ಟ್ ಪ್ರಯತ್ನಕ್ಕೆ ಒಳ್ಳೇದಾಗಲಿ, ಆಲ್ the best. ಜೊತೆಗೆ ನಾನು ಇದರಲ್ಲಿ ಒಂದು ತುಂಬ ಬಿಲ್ಡಪ್ ಆಗಿರೋ ಒಂದು ಪಾತ್ರ ಮಾಡಿದ್ದೀನಿ. ನಾನು ಟ್ರೈಲರಲ್ಲಿ ಕಾಣಿಸ್ತೀನಿ ಕಾಣಿಸ್ತೀನಿ ಅಂತ ನೋಡ್ತಾನೆ ಇದ್ದೀನಿ. ಅಷ್ಟೊಂದು ಸಸ್ಪೆನ್ಸಲ್ಲಿ ಇದೆಯಾ ಅಂತ ನನಗೂ ಇವಾಗ ಗೊತ್ತಾಯ್ತು. ಟ್ರೈಲರಲ್ಲೇ ಇಲ್ಲ ನಾನು. ಟ್ವಿಸ್ಟ್ ಕ್ಯಾರೆಕ್ಟರ್ ಅನ್ನೋದು ಗೊತ್ತು, ಇಷ್ಟೊಂದು ಟ್ವಿಸ್ಟ್ ಅನ್ನೋದು ಗೊತ್ತಿರಲಿಲ್ಲ.
ಪೋಸ್ಟ್ರಲ್ಲೂ ಇಲ್ಲ.
ಇಲ್ಲ, ಪೋಸ್ಟಲ್ಲಿ ಹಾಕ್ತಾರೆ ಮಚ್ಚಾವ್. ಇಲ್ಲ, ನೀನು ನನ್ನೇ ಕನ್ಫ್ಯೂಸ್ ಮಾಡ್ತೀಯ. ಇಲ್ಲ, ಆರ್ ಆರ್ ಅಲ್ಲೇ ಇರೋದು ಸರ್. ಎಸ್, ಇದೇ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ Na Ninna Bidalare ಸಿನಿಮಾ ಬರ್ತಾ ಇದೆ. ಎಂಟೈರ್ ಸಿನಿಮಾ ತಂಡಕ್ಕೆ ಆಲ್ the best ನಿಮ್ಮ ಕಡೆಯಿಂದ ಬರಬೇಕು. ಈ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ. ಈ ಥರದ ತಂಡಗಳಿಗೆ ನಿಮ್ಮ ಆನೆಸ್ಟ್ ಸಪೋರ್ಟ್ ಬೇಕು ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. Thank you so much ಮಚ್ಚ, ನಿನಗೂ ಒಳ್ಳೇದಾಗ್ಲಿ ಕಣೋ. ನೀ
ಅದೇ ರೆಸ್ಪೆಕ್ಟ್ ಇಲ್ಲ, ಫುಲ್ ಅನ್ ರೆಸ್ಪೆಕ್ಟ್. ನಿಮಗೆ ಜೋಡಿ ಇಲ್ವಾ ಅಂತ ಹತ್ತು ಸಲ ಕೇಳಿದೆ.
ಇಲ್ಲ, ಜೋಡಿನಾ ಮೇಡಮ್? ಇಲ್ಲ ಮೇಡಮ್, ಜೋಡಿ ಯಾಕೆ ಬೇಕು ನಮಗೆ? ಏನೋ ಒಂದು ಸಿಂಗಲ್ ಆಗಿ ಸೋಲೋ ಆಗಿ ಕಟ್ ಮಸ್ತಾಗಿರೋಣ ಮೇಡಮ್.
ಆಯ್ತು ಆಯ್ತು, thank you sir, thank you, ತುಂಬ ಒಳ್ಳೇದು.
Thank you madam. Madam, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರ.
Thank you, thank you, thank you.
ಇಲ್ಲ, ಒಂದ್ ಮಾತು ಹೇಳ್ತೀನಿ, ಈ ಸಿನಿಮಾ ಏನ್ ಪ್ರಮೋಷನ್ ಶುರು ಮಾಡಿದೀವಿ, ರಿಲೀಸ್ ಬರ್ತಾ ಇದೆಯಲ್ಲ ಅರ್ಥ, ಡೈರೆಕ್ಟ್ರು ಸರ್ ಎಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಆ ಯಪ್ಪನ್ ಮಖದಲ್ಲಿ ನಗು ನೋಡೇ ಒಂದೂವರೆ ತಿಂಗಳಾಗೋಯ್ತೇನೋ ನಮಗೆ ಸಿಕ್ಕಿದಾಗಿಂದ. ಫಸ್ಟ್ ಆದ್ರೂ ಹಾಯ್ ರಘುವ್ರೆ, ಏನ್ರಿ ಚೆನ್ನಾಗಿದ್ದೀರಾ, ಕಷ್ಟ ಸುಖ ಮಾತಾಡೋರು, ಎಲ್ಲೋ ಯೋಚನೆ ಮಾಡ್ತಿರ್ತಾರೆ. ಅಂದ್ರೆ ನಿಜವಾಗ್ಲೂ ಸರ್ ನಿಮ್ಮ ಕಷ್ಟ, ನಿಮ್ಮ ಏನ್ ಇವಾಗ ಟೆನ್ಷನ್ ಇದೆಯಲ್ಲ, ಆ ರಾಯರು ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ ಕೈ ಹಿಡ್ದೇ ಹಿಡಿತಾರೆ. ಆ ನಂಬಿಕೆ ಅಂತೂ ನಂಗೆ ಖಂಡಿತವಾಗ್ಲೂ ಇದೆ ಸರ್. ಯಾಕಂದ್ರೆ ಸಿನಿಮಾ ಕ್ವಾಲಿಟಿ ಹಂಗಿದೆ ಮೇಡಮ್. ಯಾಕಂದ್ರೆ ನಾವು ಸಣ್ಣ ಪುಟ್ಟ ಸಿನಿಮಾಗಳು ಮಾಡ್ತಿರ್ತೀವಿ, ಅಲ್ಲಿಗೆ ತಕ್ಕಂಗೆ ಏನೇನೋ ಆಗ್ತಾ ಇರುತ್ತೆ. ಒಂದ್ ಕಮ್ಮಿ ಅಂದ್ರೆ ಒಂದು ಅಡ್ಜಸ್ಟ್ಮೆಂಟ್ ಆಗ್ಬಿಡತ್ತೆ ಕೆಲವು ಕಡೆ. ಯಾವುದೋ ಒಂದು ಪಾತ್ರಕ್ಕೆ ಯಾರೋ ಬೇಕಾಗಿರ್ತಾರೆ, ಆಗಿರಲ್ಲ, ಆ, ಎಲ್ಲೋ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಅದನ್ನ ಎಲ್ಲೂ ಕಾಂಪ್ರೂವ್ ಮಾಡ್ಕೊಂಡಿಲ್ಲ ಮೇಡಮ್ ಇವರು. ಒಂದು ದಿನ ಶೂಟಿಂಗು ಆ ಡೇಲ್ ಮುಗಿಲಿಲ್ಲ ಅಂದ್ರೆ ಐದು ದಿನ ಆದ್ರೂ ಪರವಾಗಿಲ್ಲ, ಕರೆಕ್ಟ್ ಕ್ವಾಲಿಟಿಲಿ ಸಿನಿಮಾ ಶೂಟ್ ಮಾಡಬೇಕು ಅಂತ ನವೀನ್ ಸರ್ ಅಷ್ಟು ಎಫೆಕ್ಟ್ ಹಾಕಿ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟು ಮೇಡಮ್ ಪ್ರೊಡ್ಯೂಸರ್ ಮಾಡಿದ್ದಾರೆ ಹಣದ ವಿಚಾರದಲ್ಲಿ. ನಿಜವಾಗ್ಲೂ ಅವ್ರ ರಾಯರು ಖಂಡಿತ ಕೈ ಹಿಡಿತಾರೆ ಸರ್, ಯೋಚನೆ ಮಾಡಿ.
ಧನ್ಯವಾದಗಳು ಸರ್. ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಮೊದಲು ಚಿಕ್ಕ ಪುಟ್ಟ ಸಿನಿಮಾ ಮಾಡಿದ್ದೆ, ಫ್ರೆಂಡ್ ರೋಲ್ ಥರ. ಒಂದು ಒಳ್ಳೆ ಸಿನಿಮಾ ಕೆರಿಯರಿಗೆ ಸಿಕ್ಕಿದೆ ಅಂದರೆ ಅದು Na Ninna Bidalare. ಆ್ಯಕ್ಚುಲಿ ಬೇರೆಯವ್ರು ಸೆಲೆಕ್ಟ್ ಆಗಬೇಕಾಗಿತ್ತು, ನಾನು ಸೆಲೆಕ್ಟ್ ಆದೆ. Naveen sir thank you. Chetan sir, ನೀವು ದಯವಿಟ್ಟು ಬನ್ನಿ ಸರ್, ಬನ್ನಿ sir. So Chetan sir phone ಮಾಡಿದ್ರು, ಈ ಥರ ಹಿಂಗೆ ಕ್ಯಾರೆಕ್ಟ್ರ್ ಇದೆ ಮಾಡು ಅಂತ ಹೇಳ್ಬಿಟ್ಟು. ಸೊ ತುಂಬ ಅವಕಾಶಕ್ಕೋಸ್ಕರ ಅಲ್ದು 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 ಓಕೆ ಬೇಡ ನನಗೆ ಸಿಗಲ್ಲ ಇದು, ಸೊ ಇಂಜಿನಿಯರಿಂಗ್ ಮಾಡಿದ್ದೀನಿ, ಏನೋ ಕೆಲ್ಸಕ್ಕೆ ಹೋಗ್ಕೊಂಡು ಸುಮ್ಮನೆ ಬಿಡೋಣ ಅಂತ ಸುಮ್ಮನೆ ಆಗಿದ್ದ ಟೈಮಲ್ಲಿ ಚೇತನ್ ಸರ್ ಕಡೆಯಿಂದ ಒಂದು ಕಾಲ್ ಬಂತು, ಈ ಥರ ಒಂದು ಕ್ಯಾರೆಕ್ಟ್ರ್ ಇದೆ ಮಾಡಿ ಅಂತ ಹೇಳಿ. So Naveen sir thank you, Chetan sir thank you, ma'am thank you ma'am. Naveen sir ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗೆ ಹುಷಾರಿರಲಿಲ್ಲ ಆ ಟೈಮಲ್ಲಿ. ಸರ್ ಸಾರಿ, ಇದನ್ನು ನಾನು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ, ಹೇಳ್ತಿದ್ದೀನಿ. ಯಾವ ರೇಂಜಿಗೆ ಅಂದರೆ ಅವ್ರಿಗೆ ನಿಂತ್ಕೊಂಡು ಆ್ಯಕ್ಷನ್ ಅಂತ ಹೇಳೋದಕ್ಕೂ ಅವ್ರ ಕೈಲಿ ಆಗ್ತಿರ್ಲಿಲ್ಲ. ನಾವೆಲ್ಲರೂ ನೋಡಿದ್ದೀವಿ ಅದನ್ನು. ಬಟ್ ಸರ್ ಸರ್ ಕೂತ್ಕೊಳ್ಳಿ ಸರ್, ಸರ್ ರೆಸ್ಟ್ ಮಾಡಿ ಸರ್ ಅಂತ ನಾವು ಎಷ್ಟು ಹೇಳಿದ್ರು ಇಲ್ಲ ಮೇಡಮ್ ಶೂಟಿಂಗ್ ಮುಗಿಸ್ಬೇಕು, ಪಾಪ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ ಅಂತ ಹೇಳಿ ಅವ್ರು ಪಾಪ ಆ್ಯಕ್ಷನ್ ಕಟ್ ಹೇಳ್ತಾನೆ ಇದ್ರು. Thank you sir, ನಿಮ್ಮ ಟೀಮಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. Ma'am thank you ma'am.
ಧನ್ಯವಾದಗಳು.
ಆ್ಯಂಡ್ ಇವ್ರ ಜೋಡಿ ಅಂದರು ಅಲ್ವಾ, ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ, ರಘು.
ಹಂಗೆಲ್ಲ ಹೇಳಂಗಿಲ್ಲ ನೀವು, ಹಂಗೆಲ್ಲ ಹೇಳಂಗಿಲ್ಲ ಸಿನಿಮಾ ಪ್ರಮೋಷನ್ ಅಲ್ಲಿ.
ಇಲ್ಲ, ಆ್ಯಕ್ಚುಲಿ ನಾನು ರಘು ಅವರು, ರಘು ಚಿಕ್ಕ ರಿಯಾಲಿಟಿ ಶೋ ಇಂದ ಗೊತ್ತು, ಮಜಾ ಭಾರತ ಮಾಡಿದ್ವಿ.
ಅಣ್ಣ, ಅಲ್ಲ ಅಕ್ಕ,
ನೀನಿನ್ನು ಮಗು.
ಸೊ ಹಾಗಾಗಿ ಆ ಒಂದು ಬಾಂಡಿಂಗ್ ಅಲ್ಲಿಂದನೂ ಇದೆ.
ಇವ್ರ ಹಸ್ಬೆಂಡು ನಮ್ಮ ವೈಫ್ ಎಲ್ಲ ಒಟ್ಟಿಗೆ ಸೇರ್ತಾರೆ.
ಆಯ್ತು, ಅರ್ಥ ಆಯ್ತು ನೀವೇನ್ ಹೇಳಕ್ ಹೊರಟಿರ.
ಏ ಕರೆಕ್ಟಾಗಿ ಹೇಳು ಮರೆಯ, ಚೀ ಥೂ, ಏನು ಹೇಳಿದ್ ನೀನು? ಇವ್ರ ಹಸ್ಬೆಂಡು ನನ್ನ ವೈಫು.
ನಾವೆಲ್ಲ
ಆಯ್ತು, ನಮಗೆ ಮಾರಲ್ ಆಫ್ the story ಅರ್ಥ ಆಯ್ತು, ಧನ್ಯವಾದಗಳು ನಿಮಗೆ. ಶರತ್ ಅವ್ರು ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಸ್, ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಇಪ್ಪತ್ತೊಂಬತ್ತು ನನಗೆ ಎರಡು ಹಬ್ಬ. ಒಂದು ನನ್ನ ಹುಟ್ಟದಬ್ಬ, ಆ ದಿನ ನನ್ಗೆ ಯಾವತ್ತಿದ್ರೂ ಸ್ಪೆಷಲ್ಲೇ. ಆ ಹಬ್ಬದ ಜೊತೆ ಈ ಒಂದು ಸಿನಿಮಾನು ಕೂಡ ನಮ್ಮ ಫ್ಯಾಮಿಲಿ ಜೊತೆ, ಇಡೀ ನನ್ನ ಫ್ರೆಂಡ್ಸ್ ಜೊತೆ ನೋಡ್ತೀನಿ. ಮೇಯ್ನ್ಲಿ ಅವತ್ತೇ ನಾನು ಹೇಳ್ದಂಗೆ ಆ ಟೀಸರಲ್ಲಿ ಹೇಳಿದ್ದೀವಿ, ಒಂದಷ್ಟು ಪ್ರಾಡಕ್ಟ್ಗಳು ಒಟ್ಟಿಗೆ ಸೇರಿದಾಗ ಒಂದೊಳ್ಳೆ ಔಟ್ಪುಟ್ ಆಚೆ ಬರುತ್ತೆ. ಸೊ ಅದು ಪ್ರೊಡ್ಯೂಸರ್ ಟೀಮ್ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಮ್ಯೂಸಿಕ್ ಇರ್ಬೋದು, ನಮ್ಮ ಡ್ಯಾನ್ಸ್ ಇರ್ಬೋದು, ನಮ್ಮ ಆ್ಯಕ್ಟಿಂಗ್ ಇರ್ಬೋದು, ಎಲ್ಲ ಒಂದು ಬ್ಯೂಟಿಫುಲ್ ಕಂಟೆಂಟ್ ಕೊಟ್ಟು ಒಂದು ಡಬ್ಬಿಲಿ ಇಟ್ಟಿದ್ದೀವಿ. ಇದನ್ನ ಜನರಿಗೆ ರೀಚ್ ಮಾಡ್ಸೋಕ್ಕಾಗೋದು ನಮ್ಮ ಮಾಧ್ಯಮದವ್ರು ಮಾತ್ರ. ದಯವಿಟ್ಟು ಹಂಬಲ್ ರಿಕ್ವೆಸ್ಟು, ಒಂದು ಚೆನ್ನಾಗಿರೋ ಪ್ರಾಡಕ್ಟ್ನ ನಮ್ಮ ಜನರಿಗೆ ರೀಚ್ ಮಾಡಬೇಕು ಅಂದರೆ social media is the first thing. ನೀವೆಲ್ಲರೂ ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಪ್ರಾಡಕ್ಟ್ ಹೊರಗಡೆ ಬರುತ್ತೆ. Kannada ಇಂಡಸ್ಟ್ರೀಲಿ ಇದು ಒಂದು ಒಳ್ಳೆ ಮೈಲ್ಗಲ್ಲಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಒಂದು ಪುಟ್ಟ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದೀನಿ. Thank you so much Naveen sir and the whole team, and that's thank you.